ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸಾವಿತ್ರಿಬಾಯಿ ಫುಲೆ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಸುಲಭ ಹತ್ತು ಸಾಲುಗಳ ಭಾಷಣ ನೋಡ್ತಾ ಹೋಗೋಣ. ಈ ಒಂದು ಹತ್ತು ಸಾಲುಗಳ ಸುಲಭ ಭಾಷಣ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಒಂದು ಪುಟದಲ್ಲಿ ಬರ್ಕೊಂಡು ಪರ್ಫೆಕ್ಟ್ ಆಗಿ ಕಲ್ತ್ಕೋರಿ. ಕಲ್ತ್ಕೊಂಡ ನಂತರ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಹಾವಭಾವ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏ ರೀತಿಯ ಧ್ವನಿ ಮೂಲಕ ಹೇಳ್ತಾ ಹೋಗಿ, ಆಗ ಕೇಳೋರಿಗೆ ನಿಮ್ಮ ಭಾಷಣ ಅದ್ಭುತವಾಗಿರುತ್ತೆ. ರೈಟ್? ಹಾಗಾದ್ರೆ ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇ ಪಾಯಿಂಟ್, ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು. ನನ್ನ ಹೆಸರು ರಾಜು. ಇಲ್ಲಿ ನಾನು ಉದಾಹರಣೆಗೆ ರಾಜು ಅಂತ ತೆಗೆದುಕೊಂಡಿದ್ದೇನೆ. ನಿಮ್ಮ ಹೆಸರು ಹೇಳ್ತಾ ಹೋಗಿ. ನನ್ನ ಹೆಸರು ರವಿ ಇದ್ರೆ ರವಿ, ಅಥವಾ ಶಂಕರ್ ಇದ್ರೆ ಶಂಕರ್, ಅಥವಾ ನಿಮ್ಮ ಹೆಣ್ಮಕ್ಳಿದ್ರೆ ಶಾರದಾ, ರಾಣಿ, ಈ ರೀತಿ ಹೇಳ್ತಾ ಹೋಗಿ ಮಕ್ಕಳೇ. Okay, right. ಹಾಗೆ ಇಲ್ಲಿ ಮೂರನೇ ಪಾಯಿಂಟ್ ನೋಡ್ತಾ ಹೋಗೋಣ. ಇಂದು ಜನವರಿ ಮೂರನೇ ತಾರೀಕು. ಇಂದು ಜನವರಿ ಮೂರನೇ ತಾರೀಕು. ನಾಲ್ಕನೇ ಪಾಯಿಂಟ್ ನೋಡಿ, ಸಾವಿತ್ರಿಬಾಯಿ ಫುಲೆ Savitribai Phule Jayanti ಆಚರಿಸುತ್ತಿದ್ದೇವೆ. Savitribai Phule Jayanti ಆಚರಿಸುತ್ತಿದ್ದೇವೆ. ಓಕೆ, ಪಾಯಿಂಟ್ ಬಿಟ್ಬಿಡಿ, ಈ ರೀತಿಯ ವಿಷಯ ಮಾತ್ರ ಹೇಳ್ತಾ ಬನ್ನಿ. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ಇಂದು ಜನವರಿ ಮೂರನೇ ತಾರೀಕು Savitribai Phule ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಓಕೆ, ಅದಾದ ನಂತರ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ, ಅವರು ಭಾರತದ ಅವರು ಭಾರತದ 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 ಮೊದಲ ಮೊದಲ ಮಹಿಳಾ ಶಿಕ್ಷಕಿ ಮಹಿಳಾ ಶಿಕ್ಷಕಿ. ಅವರು ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಆರನೇ ಪಾಯಿಂಟ್, ಅವರು ಹದಿನೆಂಟುನೂರ ಮೂವತ್ತೊಂದರ ಹದಿನೆಂಟುನೂರ ಮೂವತ್ತೊಂದರ ಜನವರಿ ಜನವರಿ ಮೂರರಂದು ಮೂರರಂದು ಜನಿಸಿದರು ಜನಿಸಿದರು ಅವರು ಹದಿನೆಂಟುನೂರ ಮೂವತ್ತೊಂದರ ಜನವರಿ ಮೂರರಂದು ಜನಿಸಿದರು. ಏಳನೇ ಪಾಯಿಂಟ್, ಜ್ಯೋತಿರಾವ್ ಫುಲೆ ಅವರೊಂದಿಗೆ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಅವರೊಂದಿಗೆ ಬಾಲ್ಯ ವಿವಾಹವಾಯಿತು ಬಾಲ್ಯ ವಿವಾಹವಾಯಿತು. ಓಕೆ, ಜ್ಯೋತಿರಾವ್ ಫುಲೆ ಅವರೊಂದಿಗೆ ಬಾಲ್ಯ ವಿವಾಹವಾಯಿತು. ಎಂಟನೇ ಪಾಯಿಂಟ್, ಇಬ್ಬರು ಸೇರಿ ಇಬ್ಬರು ಸೇರಿ ಅಂದಿನ ಕಾಲದಲ್ಲೇ ಅಂದಿನ ಅಂದಿನ ಕಾಲದಲ್ಲೇ ಅಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳಿಗಾಗಿ ಹದಿನೆಂಟು ಶಾಲೆಗಳನ್ನು ತೆರೆದರು ಹದಿನೆಂಟು ಶಾಲೆಗಳನ್ನು ತೆರೆದರು ಶಾಲೆಗಳನ್ನು ತೆರೆದರು. ಅದಾದ ನಂತರ ಶಿಕ್ಷಣವೇ ಶಕ್ತಿ ಎಂದು ಶಿಕ್ಷಣವೇ ಶಕ್ತಿ ಎಂದು ನಮಗೆ ತಿಳಿಸಿದರು ನಮಗೆ ಶಕ್ತಿ ಎಂದು ನಮಗೆ ತಿಳಿಸಿದರು ತಿಳಿಸಿದರು. ಅವರ ಜೀವನ ಅವರ ಜೀವನ ನಮಗೆ ಪ್ರೇರಣೆಯಾಗಿದೆ. ಮತ್ತೊಮ್ಮೆ ನೋಡಿ, ಶಿಕ್ಷಣವೇ ಶಕ್ತಿ ಎಂದು ನಮಗೆ ತಿಳಿಸಿದರು, ಅವರ ಜೀವನ ನಮಗೆ ಪ್ರೇರಣೆಯಾಗಿದೆ. ಓಕೆ, ಅದಾನಂತರ ಹತ್ತನೇ ಪಾಯಿಂಟ್ ನೋಡಿ, ಅವರ ಆದರ್ಶಗಳು ಅವರ ಆದರ್ಶಗಳು ನಮಗೆ ನಮಗೆ ಸದಾ ಪ್ರೇರಣೆ ಸದಾ ಪ್ರೇರಣೆ ಎಂದು ತಿಳಿಸಿ ಪ್ರೇರಣೆ ಎಂದು ತಿಳಿಸಿ ಈ ನನ್ನ ಪುಟ್ಟ ಭಾಷಣ ಮುಗಿಸುವೆ ಈ ನನ್ನ ಪುಟ್ಟ ಭಾಷಣ ಮುಗಿಸುವೆ. ಮತ್ತೊಮ್ಮೆ ನೋಡಿ, ಇಬ್ಬರು ಸೇರಿ ಅಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಹದಿನೆಂಟು ಶಾಲೆಗಳನ್ನು ತೆರೆದರು. ಶಿಕ್ಷಣವೇ ಶಕ್ತಿ ಎಂದು ನಮಗೆ ತಿಳಿಸಿದರು. ಅವರ ಜೀವನ ನಮಗೆ ಪ್ರೇರಣೆಯಾಗಿದೆ. ಅವರ ಆದರ್ಶಗಳು ನಮಗೆ ಸದಾ ಪ್ರೇರಣೆ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ. ಜೈ ಸಾವಿತ್ರಿಬಾಯಿ ಫುಲೆ, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.